ಆತ್ಮೀಯ ವಿದ್ಯಾರ್ಥಿಗಳೇ, 10ನೇ ತರಗತಿ ಸಮಾಜ ವಿಜ್ಞಾನ ನಿಮ್ಮ ಎದುರಿಗೆ ಚರ್ಚೆಗೆ ತಂದಿರುವ ಚರ್ಚಾಂಶಗಳೆಂದರೆ ದುಡಿಮೆ ಮತ್ತು ಆರ್ಥಿಕ ಜೀವನ. ಈ ಪಾಠ ವಾರ್ಷಿಕ ಪರೀಕ್ಷೆಗೆ ಬಹು ಉಪಯುಕ್ತ ಅಂತ ನನಗನ್ನಿಸುತ್ತೆ. ಮರಿಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ನನ್ನ ನಿರೀಕ್ಷಿತ ಪ್ರಶ್ನೆಗಳು ಇದರಲ್ಲಿ 100ಕ್ಕೆ 100ರಷ್ಟು ಬಂದೇ ಬರುತ್ತೆ ಅನ್ನೋದು ನನ್ನ ತುಂಬ ವರ್ಷದ ಅನುಭವ. ಹಾಗಾಗಿ ನಾನು ನಿಮ್ಮ ಎದುರಿಗೆ ಹೇಳ್ತಾ ಇದ್ದೇನೆ. ಶ್ರಮ ವಿಭಜನೆ ಯಾವುದಕ್ಕೆ ಕಾರಣವಾಗುವುದು ಅಂತ ಕೇಳ್ತಾರೆ. ಉತ್ತರ ಬರೀಬೇಕಲ್ಲಿ, ಶ್ರಮ ವಿಭಜನೆ ವಿಶೇಷ ಪರಿಣಿತಿಗೆ ಕಾರಣವಾಗುವುದು. ವಿಶೇಷ ತರಬೇತಿ ಹೊಂದಿರದ ಕಾರ್ಮಿಕರನ್ನು ಎಂತಹ ಕೆಲಸಗಾರರು ಅಂತ ಕರೆಯುತ್ತಾರೆ? ಅವರನ್ನು ನಾವು ಅಸಂಘಟಿತ ಕೆಲಸಗಾರರು ಎಂದು ಕರೆಯುತ್ತೇವೆ. ವಿಶೇಷ ತರಬೇತಿ ಪರಿಣತಿ ಹೊಂದಿದ ಕಾರ್ಮಿಕರನ್ನು ಯಾವ ಕೆಲಸಗಾರರು ಅಂದರೆ ಸಂಘಟಿತ. ಶ್ರಮ ವಿಭಜನೆ ಎಂದರೇನು? ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ಲಿಂಗ ಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡುವುದಕ್ಕೆ ಶ್ರಮ ವಿಭಜನೆ ಎನ್ನುವರು. ಕೂಲಿ ಸಹಿತ ದುಡಿಮೆ ಎಂದರೇನು? ಕೂಲಿ, ಸಂಬಳ ಅಥವಾ ಇನ್ಯಾವುದೇ ಭೌತಿಕ ರೂಪದ ಪ್ರತಿಫಲ ನೀಡುವ ದುಡಿಮೆಯ ಚಟುವಟಿಕೆಗೆ ಕೂಲಿ ಸಹಿತ ದುಡಿಮೆ ಎನ್ನುವರು. ನಿರುದ್ಯೋಗ ಎಂದರೇನು? ಕೆಲಸ ಮಾಡಲು ಸಾಮರ್ಥ್ಯವಿದ್ದೂ ಕೆಲಸ ದೊರೆಯದಿರುವ ಸ್ಥಿತಿಗೆ ನಿರುದ್ಯೋಗ ಎಂದು ಕರೆಯುತ್ತೇವೆ. ನಿರುದ್ಯೋಗಕ್ಕೆ ಕಾರಣಗಳಾವವು? ಏನಪ್ಪ ಕಾರಣಗಳು ಅಂತಂದರೆ, ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ, ಅನಕ್ಷರತೆ. ಉದಾಹರಣೆಗೆ, ಒಂದೇ ಎಕರೆ ಜಮೀನು ಇರ್ತದೆ, ಅವ್ರ ಮೇಲೆ 8 ಜನ ಇರ್ತಾರೆ. ಆ 8 ಜನರಿಗೆ ಆ 1 ಎಕರೆ ಜಮೀನು ತುಂಬ ಕೆಲಸ ಮಾಡಲಿಕ್ಕೆ ಬೇಗ ಮುಗಿದು ಹೋಗ್ತದೆ. ಮುಂದೇನು ಮಾಡಬೇಕು? ಹೀಗೆ. ನಿರುದ್ಯೋಗದ ಪರಿಣಾಮಗಳಾವವು? ಬಡತನ, ಅನಾರೋಗ್ಯ, ಭ್ರಷ್ಟಾಚಾರ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರ. ದುಡಿಮೆಯಲ್ಲಿನ ತಾರತಮ್ಯತೆಯ ಸ್ವರೂಪವನ್ನು ವಿವರಿಸಿ. ದುಡಿಮೆ ಮತ್ತು ಕೂಲಿ ಹಂಚಿಕೆಯಲ್ಲಿನ ಅಸಮಾನತೆಯನ್ನು ದುಡಿಮೆಯಲ್ಲಿನ ತಾರತಮ್ಯ ಎನ್ನುವರು. ಸ್ತ್ರೀ ಮತ್ತು ಪುರುಷರ ಉದ್ಯೋಗಗಳು ಸಮನಾಗಿಲ್ಲ.
ಪುರುಷರಿಗೆ ಉತ್ತಮ ಸ್ವರೂಪದ ಉದ್ಯೋಗಗಳು ದೊರೆತರೆ ಸ್ತ್ರೀಯರಿಗೆ ಉತ್ತಮ ಸ್ವರೂಪದ ಉದ್ಯೋಗಗಳು ದೊರೆಯದೇ ಇರುವುದು ಅಥವಾ ಕಡಿಮೆ ಸಂಬಳ ಕೊಡುವುದು. ಅಸಂಘಟಿತ ವಲಯಗಳಲ್ಲಿ ಇವು ಹೆಚ್ಚಾಗಿ ಕಂಡುಬರುತ್ತವೆ. ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕ್ರಮಗಳು ಯಾವುವು? ವಿವರಿಸಿ. ಜನಸಂಖ್ಯಾ ನಿಯಂತ್ರಣ ಕ್ರಮಗಳು, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ಕೃಷಿ ಅಭಿವೃದ್ಧಿ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಪಂಚವಾರ್ಷಿಕ ಯೋಜನೆಗಳು, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಉದ್ಯೋಗ ಖಾತ್ರಿ ಯೋಜನೆ, ಗ್ರಾಮೀಣಾಭಿವೃದ್ಧಿ ಯೋಜನೆಗಳು. ಅಸಂಘಟಿತ ಕೆಲಸಗಾರರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ನಿಗದಿತ ನಿಯಮ ಕಾಯ್ದೆಗಳು ಇರುವುದಿಲ್ಲ, ಕಡಿಮೆ ಕೂಲಿ ನೀಡಲಾಗುತ್ತದೆ, ಕೆಲಸದ ಭದ್ರತೆ ಇರುವುದಿಲ್ಲ, ವಿರಾಮ ವೇತನವಿಲ್ಲ, ನಿವೃತ್ತಿ ವೇತನವಿಲ್ಲ, ಉದ್ಯೋಗಾಧಿಪತಿಗಳ ನಿರಂತರ ಶೋಷಣೆ. ಎಷ್ಟು ಕೆಲಸ ಮಾಡಿದ್ರು ನೀನು ಕಡಿಮೆ ಮಾಡಿದೀಯಾ, ಹೆಚ್ಚು ಮಾಡುವಂತ ಜೋರು ಮಾಡ್ತಕ್ಕಂಥದ್ದು. ಉಚಿತ ವೈದ್ಯಕೀಯ ಸೌಲಭ್ಯಗಳು ಇರುವುದಿಲ್ಲ, ಭತ್ಯೆ ಸೌಲಭ್ಯಗಳು ಇರುವುದಿಲ್ಲ. ಶ್ರಮ ವಿಭಜನೆಯ ತಾರತಮ್ಯವನ್ನು ವಿವರಿಸಿ. ಶ್ರಮ ವಿಭಜನೆಯ ವಿಶೇಷ ಪರಿಣಿತಿಗೆ ಕಾರಣವಾಗುತ್ತದೆ. ಜನರು ಆರ್ಥಿಕ ಲಾಭ ಪಡೆಯಲು ಕಾರಣವಾಗುತ್ತದೆ. ವರ್ಗ ವ್ಯವಸ್ಥೆಗೆ ಕಾರಣವಾಗುತ್ತದೆ. ಕೈಗಾರಿಕೋದ್ಯಮಗಳು ಹೆಚ್ಚು ಬೆಳವಣಿಗೆಗೆ ಹೊಂದಿವೆ. ವ್ಯಾಪಾರ ವಾಣಿಜ್ಯೋದ್ಯಮಗಳು ವಿಸ್ತರಿಸಿವೆ. ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸ ತಿಳಿಸಿ. ಸಂಘಟಿತ ಕೆಲಸಗಾರರು ಕಾನೂನು ನಿಯಂತ್ರಣಕ್ಕೆ ಒಳಪಟ್ಟಿರ್ತಾರೆ, ವಿಶೇಷ ತರಬೇತಿಯನ್ನು ಹೊಂದಿರುತ್ತಾರೆ, ಉದ್ಯೋಗದಲ್ಲಿ ಭದ್ರತೆ ಇರುತ್ತದೆ, ಉದ್ಯೋಗದ ಬಗ್ಗೆ ನಿಶ್ಚಿತ ನಿಯಮಗಳಿವೆ. ಉದಾಹರಣೆ ಸರ್ಕಾರಿ ಇಲಾಖೆಗಳು, ಕೈಗಾರಿಕೆಗಳು ಇತ್ಯಾದಿ. ಅಸಂಘಟಿತ ಕೆಲಸಗಾರರು ಕಾನೂನು ನಿಯಂತ್ರಣಕ್ಕೆ ಒಳಪಡುವುದಿಲ್ಲ, ವಿಶೇಷ ತರಬೇತಿ ಹೊಂದಿರುವುದಿಲ್ಲ, ಉದ್ಯೋಗದ ಭದ್ರತೆ ಇರುವುದಿಲ್ಲ, ಉದ್ಯೋಗದ ಬಗ್ಗೆ ನಿಶ್ಚಿತ ನಿಯಮಗಳಿರುವುದಿಲ್ಲ. ಉದಾಹರಣೆ ಮನೆ ಕೆಲಸ, ಗೃಹ ನಿರ್ಮಾಣ, ವಾಹನ ರಿಪೇರಿ ಇತ್ಯಾದಿ. ನಿಧಾನವಾಗಿ ಸಾವಕಾಶವಾಗಿ ಚೆನ್ನಾಗಿ ಓದ್ಕೊಳ್ಬೇಕು. ಪರೀಕ್ಷೆಗೆ ಇವು ನಿಮಗೆ ಗ್ಯಾರಂಟಿಯಾಗಿ ಬರುತ್ತವೆ ಅನ್ನೋದು ನನ್ನ ಬಹು ದಿನಗಳ ನಿರೀಕ್ಷೆ. ದುಡಿಮೆಯಲ್ಲಿನ ಭೇದ ಭಾವ ತೊಡೆದು ಹಾಕಲು ಭಾರತ ಸರ್ಕಾರ 76ರಲ್ಲಿ ಜಾರಿಗೆ ತಂದಿರುವ ಕಾಯ್ದೆ ಇದು ಜೂನ್ 17ರಲ್ಲಿ ಕೇಳಿದ್ದಾರೆ, ಸಮಾನ ವೇತನ ಕಾಯ್ದೆ. ಸಮಾನ ವೇತನ ಕಾಯ್ದೆ ಏಕೆ ಜಾರಿ ತರಲಾಯಿತು? ಏಪ್ರಿಲ್ 16ರಲ್ಲಿ ಕೇಳಿದ್ದಾರೆ, ಜೂನ್ 18ರಲ್ಲಿ ಕೇಳಿದ್ದಾರೆ. ದುಡಿಮೆಯಲ್ಲಿನ ಭೇದ ಭಾವ ತೊಡೆದು ಹಾಕಲು ಸಮಾನ ವೇತನ ಕಾಯ್ದೆ ಜಾರಿಗೆ ತರಲಾಗಿದೆ. ಅಸಂಘಟಿತ ವಲಯದ ಒಂದು ಲಕ್ಷಣ ಜೂನ್ 19ರಲ್ಲಿ ಕೇಳಿದ್ದಾರೆ, ವಲಸೆ. ಸಂಭಾವನೆ ರಹಿತ ದುಡಿಮೆಗೆ ಒಂದು ಉತ್ತಮ ಉದಾಹರಣೆ ಜೂನ್ 19ರಲ್ಲಿ ಕೇಳಿದ್ದಾರೆ, ಗೃಹಿಣಿ. ಅಮ್ಮ ಏನು ಮಾಡಿದ್ರು ಮೈನಸ್ಸೇ. ಅಮ್ಮ ಮನೇಲಿ ಅಡುಗೆ ಮಾಡ್ತಾಳೆ, ಅದಕ್ಕೆ ನಾವು ದುಡ್ಡು ಕೊಡ್ತೀವ? ಅಮ್ಮ ನಮಗೆ ಊಟಕ್ಕೆ ಬಡಿಸ್ತಾಳೆ, ಬಟ್ಟೆ ತೊಳಿತಾಳೆ, ಮಕ್ಕಳು ಜನ್ಮ ಕೊಡ್ತಾಳೆ, ಮಕ್ಕಳನ್ನ ಬೆಳೆಸ್ತಾಳೆ, ಇವೆಲ್ಲವೂ ಸಂಭಾವನೆ ರಹಿತ. ಒಂದು ವೇಳೆ ಅಮ್ಮ ಸಂಬಳ ಕೇಳೋದಾಗಿದ್ದರೆ ಈ ಸಮಾಜದಲ್ಲಿ ವಿವಾಹ ಅನ್ನೋದು ಕಾರ್ಯ ಇರ್ತಿತ್ತೋ ಇಲ್ಲ ಗೊತ್ತಿಲ್ಲ. ಶ್ರಮ ವಿಭಜನೆಯು ಅತ್ಯಂತ ಉಪಯುಕ್ತವಾದುದು ಏಕೆ? ಸೆಪ್ಟೆಂಬರ್ 21. ಶ್ರಮ ವಿಭಜನೆ ವಿಶೇಷ ಪರಿಣತಿಯ ಕಾರಣವಾಗುವುದು. ಜನರು ಆರ್ಥಿಕ ಲಾಭ ಪಡೆಯಲು ಸಹಕಾರಿಯಾಗಿದೆ. ಆಧುನಿಕ ಕಾಲದಲ್ಲಿ ವರ್ಗ ವ್ಯವಸ್ಥೆಗೆ ಕಾರಣವಾಗಿದೆ. ಕೈಗಾರಿಕೋದ್ಯಮಿಗಳು ಹೆಚ್ಚು ಬೆಳವಣಿಗೆ ಹೊಂದಿವೆ. ವ್ಯಾಪಾರ ವಾಣಿಜ್ಯೋದ್ಯಮಗಳು ವಿಸ್ತರಿಸಿವೆ. ನಿರುದ್ಯೋಗ ನಿವಾರಣೆಗೆ ಪರಿಹಾರ ಕ್ರಮಗಳನ್ನು ತಿಳಿಸಿ. ಏಪ್ರಿಲ್ 16ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 17ರಲ್ಲಿ ಕೇಳಿದ್ದಾರೆ, ಜೂನ್ 17ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 18ರಲ್ಲಿ ಕೇಳಿದ್ದಾರೆ. ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರ ನಡುವಿನ ವ್ಯತ್ಯಾಸ ತಿಳಿಸಿ. ಏಪ್ರಿಲ್ 15, ಜೂನ್ 15, ಜೂನ್ 20. ಸಂಘಟಿತ ದುಡಿಮೆ ವಲಯದ ಲಕ್ಷಣಗಳನ್ನು ತಿಳಿಸಿ. ಏಪ್ರಿಲ್ 19ರಲ್ಲಿ ಕೇಳಿದ್ದಾರೆ. ಕಾನೂನು ನಿಯಂತ್ರಣಕ್ಕೆ ಒಳಪಟ್ಟಿರುತ್ತಾರೆ, ವಿಶೇಷ ತರಬೇತಿ ಹೊಂದಿರುತ್ತಾರೆ, ಉದ್ಯೋಗದ ಭದ್ರತೆ ಇರುತ್ತದೆ, ಉದ್ಯೋಗದ ಬಗ್ಗೆ ನಿಶ್ಚಿತ ನಿಯಮವಿರುತ್ತದೆ, ವೈದ್ಯಕೀಯ ಸೌಲಭ್ಯವಿರುತ್ತದೆ. ಉದಾಹರಣೆಗೆ ಸರ್ಕಾರಿ ಇಲಾಖೆಗಳು, ಕೈಗಾರಿಕೆಗಳು ಇತ್ಯಾದಿ. ಅಸಂಘಟಿತ ಕಾರ್ಮಿಕರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ಜೂನ್ 16ರಲ್ಲಿ ಕೇಳಿದ್ದಾರೆ, ಜೂನ್ 19ರಲ್ಲಿ ಕೇಳಿದ್ದಾರೆ, ಏಪ್ರಿಲ್ 22ರಲ್ಲಿ ಕೇಳಿದ್ದಾರೆ, ಜೂನ್ 22ರಲ್ಲಿ ಕೇಳಿದ್ದಾರೆ. ಚೆನ್ನಾಗಿ ಉತ್ತರ ಬರೀಬೇಕು, ಯೋಚನೆ ಮಾಡೋ ಹಾಗಿಲ್ಲ, ಗೊಂದಲಕ್ಕೆ ಈಡಾಗೋ ಹಾಗಿಲ್ಲ. ನಿಮ್ಮ ಬದುಕು ಯಶಸ್ಸನ್ನು ಹೊಂದಲಿ ಎಂಬುದು ನಿಮ್ಮ ಮಾಸ್ಟರ ಹೃದಯ ತುಂಬಿದ ಶುಭಾಶಯಗಳು. ಜೈ ಹಿಂದ್, ಜಯ ಕರ್ನಾಟಕ ಮಾತೆ. ನೀವು ಓದಿ ಅಭ್ಯಾಸ ಮಾಡ್ಕೊಳ್ಳಿ, ನಿಮ್ಮ ಗೆಳೆಯರಿಗೆ ಶೇರ್ ಲಿಂಕನ್ನು ಹಾಕಿ, ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಡುವ ಮೊದಲಿಗರು ನೀವೇ ಆಗಿರ್ತೀರಿ.